ನಮಸ್ಕಾರ, ಸುದ್ದಿ ಮಧ್ಯಾಹ್ನ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕಿನ ಕೊಳ್ಳಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಇಕ್ಬಾಲ್ ಹುಸೇನ್ ಚಾಲನೆ ನೀಡಿದರು.
ಕೋಳಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಇಕ್ಬಾಲ್ ಹುಸೇನ್ ತನ್ನ ಬೆಂಬಲಿಗರೊಂದಿಗೆ ಕಡಸೆಕುಪ್ಪ ಶಾಲೆ ಮೈದಾನದಲ್ಲಿ ಸಾರ್ವಜನಿಕರ ಜೊತೆ ಕ್ರಿಕೆಟ್ ಆಡಿ ಸಂಭ್ರಮಿಸಿದರು. ಮಾಜಿ ಶಾಸಕ ಕೆ ರಾಜು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
ಈ ಕಡೆ ಬಾ, ಹಿಂದೆ ಬಾ, ಹಿಂದೆ ಬನ್ನಿ. ಅರೆ ಸಾಕು, ಫೋನ್ ಮಾಡು. ಏನ್ರಿ ಕ್ರಿಕೆಟ್ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ರಿ? ಇನ್ನ ಅಷ್ಟೇ ಬಿಡಿನ, ಮುಗೀತು ಕತೆ. ಬರ್ತೀನಿ ಬರ್ ಫೋನ್ ಮಾಡ್ತೀನಿ ರಮ್ಮ. ಬೇಡ, ಊಟ ಬೇಡ. ರಾಜಣ್ಣ ಬೌಲಿಂಗು, ರಾಜಣ್ಣ ಬೌಲಿಂಗ್ ಈಗ. ಏ ಕೊಡು ಅವ್ರ ಕೈ, ಹರೀಶ್ ಕೈ ಕೊಡು. ಹರೀಶ್ ನಿಧಾನ ಕೊಟ್ಟು ಅಣ್ಣ ಹಾಕೋಣ. ಎಮ್ ಎಲ್ ಎಗಳ ಇದು ಅಣ್ಣ, ಮಾಜಿ ಅಲ್ಲಿ ಇಬ್ರು ಬ್ಯಾಡ್ಮಿಂಟನ್. ಹಾ ಹಾಕಿ ಬೇಗ. ಅಣ್ಣ ಔಟ್ ಔಟ್.
ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಗಡಿ ತಾಲೂಕಿನ ಕುದೂರು ಪೊಲೀಸ್ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು ಆರೋಪಿಗಳನ್ನು ಈಗ ವಶಕ್ಕೆ ಪಡೆದಿದ್ದಾರೆ.
ಈ ಹಿಂದೆ ಕುದೂರು ಟೌನ್ ವ್ಯಾಪ್ತಿಯ ಮನೆಯೊಂದರಲ್ಲಿ ಕಳ್ಳತನ ಮಾಡಿ ಪರಾರಿಯಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ವಶಕ್ಕೆ ಪಡೆದ ಕುದೂರು ಪೊಲೀಸರು ಆರೋಪಿಗಳಿಂದ ಹದಿನಾರು ಲಕ್ಷ ರು ನಗದು ಹಣ ಹಾಗೂ ಎರಡು ದ್ವಿಚಕ್ರ ವಾಹನವನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಕೋಲಾರದಲ್ಲಿ ಕರುನಾಡ ರೈತ ಜನಾಭಿವೃದ್ಧಿ ಸಂಘದಿಂದ ರೈತ ದಿನಾಚರಣೆ ಆಚರಿಸಲಾಯಿತು.
ರೈತ ದಿನಾಚರಣೆ ಹಿನ್ನೆಲೆ ಕೋಲಾರ ನಗರದ ಪ್ರಮುಖ ರಸ್ತೆಗಳಲ್ಲಿ ಕರುನಾಡ ರೈತ ಜನಾಭಿವೃದ್ಧಿ ಸಂಘದಿಂದ ನಗರದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧ್ಯಕ್ಷ ಅಶೋಕ್ ನೇತೃತ್ವದಲ್ಲಿ ಪ್ರಗತಿಪರ ರೈತರನ್ನ ಬೆಳ್ಳಿ ರಥದಲ್ಲಿ ಕುಳ್ಳಿರಿಸಿ ಮೆರವಣಿಗೆ ಮಾಡಿ ಸಸಿ ವಿತರಣೆ ಮಾಡಲಾಯಿತು.
ಬೆಳಗಾವಿಯಲ್ಲಿ ಗಾಂಧೀಜಿ ಸಭೆ ನಡೆಸಿ ನೂರು ವರ್ಷ ಪೂರೈಸಿದ ಹಿನ್ನೆಲೆ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಂದು ಕಾಂಗ್ರೆಸ್ ಸಮಾವೇಶ ಆಯೋಜಿಸಲಾಗಿದೆ ಅಂತ ಕೋಲಾರದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭಾಗಿಯಾಗಲಿದ್ದು, ಸುವರ್ಣಸೌಧದ ಎದುರು ಗಾಂಧಿ ಪ್ರತಿಮೆಯನ್ನ ಉದ್ಘಾಟಿಸಲಿದ್ದಾರೆ. ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆ ದುರದೃಷ್ಟಕರ. ಅವರ ಹೇಳಿಕೆಯಿಂದ ದೇಶಕ್ಕೆ ಅಪಮಾನ ಮಾಡಿದಂತಾಗಿದೆ. ದೇಶಕ್ಕೆ ಅಂಬೇಡ್ಕರ್ ಹಾಗೂ ಗಾಂಧೀಜಿ ಎರಡು ಕಣ್ಣು ಇದ್ದಂತೆ. ಪಕ್ಷ ಯಾವುದೇ ಇರಬಹುದು, ಆದರೆ ಅವರ ಟೀಕೆ ಸಹಿಸುವಂತದಲ್ಲ ಅಂತ ತಿಳಿಸಿದರು. ನಂತರ ಮಾತನಾಡಿದ ಅವರು, ಪಡಿತರ ಪಡೆಯಲು ಎಲ್ಲರ ವೇತನ ಪ್ರಮಾಣ ಪತ್ರ ಅಗತ್ಯವಿಲ್ಲ. ಪಡಿತರ ಕಾರ್ಡ್ ಇರುವವರು ಯಾರು ಬೇಕಾದರೂ ಪಡಿತರ ಪಡೆಯಬಹುದು. ಪರಿಷ್ಕರಣೆ ಮಾಡುವ ವೇಳೆ ಕೊಂಚ ಏರುಪೇರಾಗಿದೆ ಅಂತ ಸ್ಪಷ್ಟನೆ ನೀಡಿದರು.
ಇಪ್ಪತ್ತಾರು ಇಪ್ಪತ್ತೇಳು ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳು ಎ ಸಿ ಸಿ ಅಧ್ಯಕ್ಷರಾಗಿ ಅಲ್ಲಿ ಸಭೆಯನ್ನು ಮಾಡಿರುವಂಥ ದಿನ ಒಂದು ನೂರು ವರ್ಷ ಆಗ್ತದೆ. ಆ ಕಾರ್ಯಕ್ರಮವನ್ನು ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ನಾವು ಇಡೀ ರಾಷ್ಟ್ರದ ಎ ಸಿ ಸಿ ಮುಖಂಡರನ್ನ, ಕಾರ್ಯಕಾರಿ ಸಮಿತಿಯನ್ನ, ಪ್ರತಿ ರಾಜ್ಯದಿಂದ ಸಿ ಎಲ್ ಪಿ ನಾಯಕರು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಪಾರ್ಲಿಮೆಂಟ್ ಸದಸ್ಯರು, ಕರ್ನಾಟಕ ರಾಜ್ಯದ ಎಲ್ಲ ಶಾಸಕರನ್ನು ಕರೆಸಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
C W C members.
C W C member ಎಲ್ಲರೂ ಅದು ಇಪ್ಪತ್ತಾರು ಇಪ್ಪತ್ತೇಳು ಮಾಡ್ತಾ ಇದ್ದೀವಿ. ಆ ಜಾಗಕ್ಕೆ ವೀರಸೌಧ ಅಂತ ಒಂದು ಕಟ್ಟಡವನ್ನು ಕಟ್ಟಿ ಅವರ ಜ್ಞಾಪಕಾರ್ಥವಾಗಿ ಈ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ. ನಾನು ಕೂಡ ನಮ್ಮ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಕಡೆಯಿಂದ ಕೂಡ ಎಲ್ಲ ಮುಖಂಡರು ಕೂಡ ಬರಬೇಕು ಅಂತ ಮನವಿ ಮಾಡ್ತೀನಿ. ಇದರ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಜೊತೆಯಲ್ಲಿ ಸುವರ್ಣ ವಿಧಾನಸೌಧದ ಮುಂದೆ ಮಹಾತ್ಮ ಗಾಂಧಿಯವರ ಸ್ಟ್ಯಾಚ್ಯೂ ಅನ್ನು ಅನಾವರಣ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮತ್ತು ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಖಾದರ್ ಅವರು, ವಿಧಾನಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರಾದಂಥ ಅವು ಒಟ್ಟಿಗೆ ಸೇರಿ ಅವರ ನೇತೃತ್ವದಲ್ಲಿ, ಖಾದರ್ ಅವರ ನಾಯಕತ್ವದಲ್ಲಿ ಮತ್ತು ಲಂಬಾಣಿಯವರು ಇದ್ದಾರೆ, ಅವರು ಉಪಾಧ್ಯಕ್ಷರಿದ್ದಾರೆ, ಒಟ್ಟಿಗೆ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಈ ದಿನ ಕೂಡ ಏಳು ಗಂಟೆ
ಇದೇನೋ ಇನ್ಕಮ್ ಸರ್ಟಿಫಿಕೇಟ್ ಎಲ್ಲರೂ ಮಾಡ್ಕೊಡ್ಬೇಕಂತ ಸರ್, ಇಡೀ ಕುಟುಂಬದವರು.
ಮಾತಾಡೋದಿಲ್ಲಪ್ಪ. ಯಾರ ಹೆಸರಿನಲ್ಲಿ ಪಡಿತರ ಚೀಟಿ ಇದೆ, ಯಾರಿಗೆ ರೇಷನ್ ಕಾರ್ಡ್ ಇದೆ, ಅವ್ರು ಯಾರಿಗೂ ಕೂಡ ತೊಂದರೆ ಇಲ್ಲ. ಹೋಗಿ ಅಂಗಡಿ ಕೇಳಿದ್ರೆ ಇವತ್ತು ಕೊಡ್ತಾರೆ. ಅದು ಸುಮ್ಮನೆ ಮಧ್ಯದಲ್ಲಿ ನಾವು ಅದನ್ನೆಲ್ಲ ಪರಿಷ್ಕರಣೆ ಮಾಡಕ್ಕೆ ಹೋದ್ವಿ, ಅಲ್ಲಿ ಸ್ವಲ್ಪ ಏರ್ಪೇರ್ ಆಯ್ತು. ಯಾರೋ ಒಬ್ರು ಇಬ್ರು ಈ ಬಿ ಪಿ ಎಲ್ನವರು ಅಲ್ಲಿ ಸಿಕ್ಕಾಕೊಂಡಿದ್ರು. ಅದರಿಂದ ಅದನ್ನೆಲ್ಲ ಈಗ ತೆರವು ಮಾಡಿಬಿಟ್ಟಿದ್ದೀನಿ. ಯಾವ ಬಿ ಪಿ ಎಲ್ ಕಾರ್ಡ್ ಅವರು ಯಾವ ಎ ಪಿ ಎಲ್ ಕಾರ್ಡ್ ಅವ್ರಿಗೂ ತೊಂದರೆ ಇಲ್ಲ. ಎ ಪಿ ಎಲ್ ಕಾರ್ಡು ರದ್ದು ಮಾಡಿಲ್ಲ, ಬಿ ಪಿ ಎಲ್ ಕಾರ್ಡು ರದ್ದು ಮಾಡಿಲ್ಲ. ಬಿ ಪಿ ಎಲ್ ಕಾರ್ಡ್ ಇರೋವರು ಅವರವರ ಡಿಪೋಗೆ ಹೋದ್ರೆ ಅವ್ರಿಗೆ ಅಕ್ಕಿ ಸಿಗ್ತದೆ.
ಅಲ್ಲ ಸರ್, ಆದಾಯ ಆದಾಯ ಪ್ರಮಾಣ ಪತ್ರ ಕೊಡ್ಬೇಕಂತ ಸರ್ ಎಲ್ಲರೂ.
ಎರಡೇ ಎರಡು ನೌಕರಿ, ಸರ್ಕಾರಿ ನೌಕರಿ, ಸರ್ಕಾರಿ ಕೆಲಸ ಇರೋರಿಗೆ ಮತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮೇಲೆ ಆದಾಯ ಇರೋರು, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋರು ಬಿಟ್ರೆ ಇನ್ನೆಲ್ರಿಗೂ ಕೂಡ ಅವಕಾಶ ಇದೆ. ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ಕೊಡ್ತಾ ಇದ್ವಿ. ಈ ಪರಿಷ್ಕರಣೆಯಲ್ಲಿ ಎಷ್ಟು ಉಳಿದಿದೆ ಗೊತ್ತಾ? ಒಂಬತ್ತು ಸಾವಿರದ ಎಂಟುನೂರು, ನಾಲ್ಕು ಸಾವಿರ. ಈ ನೌಕರಿ ಮತ್ತು ಆದಾಯ ಸೇರಿ ಐದು ಸಾವಿರಕ್ಕಿಂತ ಮೇಲೆ ಇಲ್ಲ. ಇನ್ನೆಲ್ಲ ಕಾರ್ಡ್ಗಳು ಊರ್ಜಿತವಾಗಿವೆ.
ಅಲ್ಲ ಸರ್, ಕಾರ್ಡಲ್ಲಿ ಇರೋರೆಲ್ಲ ಆದಾಯ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಹೋಬಳಿಯ ಸಬ್ಬೇನಹಳ್ಳಿ ಗ್ರಾಮದ ಬಳಿ ಚೆಕ್ ಡ್ಯಾಂನಲ್ಲಿ ಗೃಹಿಣಿಯ ಶವ ಪತ್ತೆಯಾಗಿದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಹಂದನಕೆರೆಯ ಸಬ್ಬಿನಹಳ್ಳಿ ತೋಟದ ಮನೆಯ ಬಳಿಯ ಚೆಕ್ ಡ್ಯಾಂನಲ್ಲಿ ಗೃಹಿಣಿ ಶವ ಪತ್ತೆಯಾಗಿದೆ. ಆಕೆಗೆ ವರದಕ್ಷಿಣೆ ತರುವಂತೆ ಮಾನಸಿಕ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಅಂತ ಮೃತಳ ಕುಟುಂಬಸ್ಥರ ದೂರಿದ್ದು, ಪತಿ ಸೇರಿ ಆತನ ಸಂಬಂಧಿಕರ ವಿರುದ್ಧ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ವರದಕ್ಷಿಣೆ ಕಿರುಕುಳ ಪ್ರಕರಣ ದಾಖಲಾಗಿದೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಹೋಬಳಿಯ ಸಬ್ಬೇನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ವಾಸವಿದ್ದ ಪೂಜಾ ಮೃತ ದುರ್ದೈವಿ. ಕಳೆದ ಸೋಮವಾರ ತವರು ಮನೆಯಿಂದ ಗಂಡನ ಮನೆಗೆ ತೆರಳಿದ ಪೂಜಾ ಶುಕ್ರವಾರ ಕಾಣೆಯಾಗದಾಗಿ ಪೂಜಾ ಪತಿ ಓಂಕಾರ ಮೂರ್ತಿ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಶನಿವಾರ ಬೆಳಗ್ಗೆ ಚೆಕ್ ಡ್ಯಾಂನಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ನಾಲ್ಕು ವರ್ಷದ ಹಿಂದೆ ಓಂಕಾರ ಮೂರ್ತಿ ಜೊತೆಗೆ ಮದುವೆಯಾಗಿದ್ದ ಪೂಜಾ ಅವರಿಗೆ ಎರಡು ವರ್ಷದ ಗಂಡು ಮಗು ಹಾಗೂ ಒಂಬತ್ತು ತಿಂಗಳ ಹೆಣ್ಣು ಮಗು ಇದೆ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಎಚ್ ಕಾವಲ್ ಮೂಲದ ಪೂಜಾ ಮೃತದೇಹ ಚೆಕ್ ಡ್ಯಾಂನಲ್ಲಿ ಕಂಡುಬಂದಿದ್ದು ಅನುಮಾನಗಳಿಗೆ ಕಾರಣವಾಗಿದೆ. ಪೂಜಾ ಸಾವಿಗೆ ಆಕೆಯ ಪತಿ ಓಂಕಾರ ಮೂರ್ತಿ, ಚಿಕ್ಕಪ್ಪ ರಾಜಣ್ಣ, ಚಿಕ್ಕಮ್ಮ ಕಮಲಮ್ಮ, ಸಂಬಂಧಿಕರಾದ ಗೋವಿಂದಪ್ಪ, ಭಾರತಿ, ಭಾಸ್ಕರ್, ದರ್ಶನ್, ರಾಮಾಂಜನೇಯ ಕಾರಣ ಅಂತ ಪೂಜಾ ತಾಯಿ ರೇಣುಕಮ್ಮ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. News desk Amoggh T V, Chiknayakanahalli.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.